ನಾಯಕರು ಭವಿಷ್ಯತ್ತಲ್ಲಿ ಒಬ್ಬ ಧೀಮಂತ ನಾಯಕರು ಅಂತ ನಾವು ಇತ್ತು. ಸುಮಾರು 20 ವರ್ಷಗಳಿಂದ ನಮಗೆ ಭಾಳ ಚಿರಪರಿಚಿತರು. ಇವತ್ತು ನೀರಾವರಿ ಹೋರಾಟದಲ್ಲಿ ಅವರು ನಮ್ಮ ಜೊತೆಗೆ 20 ವರ್ಷಗಳಿಂದ ನೀರಾವರಿ ಹೋರಾಟಗಳಲ್ಲದೆ ಹಲವಾರು ಯೋಜನೆಗಳನ್ನು ಈ ಥರ ಮಾಡದೆ ಬಯಲುಸೀಮೆ ಭಾಗಕ್ಕೆ ನೀರನ್ನು ಹರಿಸ್ಬೇಕು ಅಂತ ಅವರೂ ಸರ್ಕಾರಕ್ಕೆ ಮನ ಮುಟ್ಟಿಸಿದ್ರು. ಇವತ್ತು ಒಳ್ಳೆಯ ಸಾಮಾಜಿಕ ಸಾರ್ವಜನಿಕವಾಗಿ ಸಾಮಾಜಿಕ ಸೇವೆಯಲ್ಲಿ ನಿರತವಾಗಿದ್ದವರು. ಇವತ್ತು ಅಂಥ ನಾಯಕನನ್ನು ನಾವು ಅಗಲಿರೋದು ಈ ಕ್ಷೇತ್ರದಲ್ಲಿ ತುಂಬಲಾರದ ನಷ್ಟ ಆಗಿದೆ. ಅವ್ರಿಗೂ ಅವರ ಒಂದು ಅಗಲಿಕೆಯನ್ನು ಅವರ ಕುಟುಂಬಕ್ಕೆ ದೇವರು ಈ ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತಂದ್ಬಿಟ್ಟು ನಾನು ಈ ಮೂಲಕ
ಇವತ್ತು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಮಧು ಸೀತಪ್ಪನವರು ಇಂದು ಅವರು ನಮ್ಮನ್ನು ಅಗಲಿದ್ದಾರೆ. ರಾತ್ರಿ ಅವರು ಹೃದಯಾಘಾತದಿಂದ ಇವತ್ತು ಅಗಲಿರ್ತಕ್ಕಂಥದ್ದು. ಇವತ್ತು ಪ್ರಗತಿಪರವಾದಂಥ ಚಿಂತಕರಾಗಿದ್ದರು ಅವರು, ಶಾಶ್ವತ ನೀರಾವರಿ ಹೋರಾಟಗಾರರಾಗಿದ್ದರು. ಈ ಕ್ಷೇತ್ರದ ಜನತೆಯ ಕಾಳಜಿ ವಹಿಸಿರ್ತಕ್ಕಂಥ ಡಾಕ್ಟರ್ ಮಧು ಸೀತಪ್ಪನವರು ಇವತ್ತು ಅಗಲಿಕೆಯನ್ನ ಈ ಕ್ಷೇತ್ರದಲ್ಲಿ ಇವತ್ತು ತುಂಬಲಾರದಂಥ ನಷ್ಟ ಆಗಿದೆ. ಮತ್ತು ಹೋರಾಟಗಾರರಿಗೆ ಒಂದು ನೋವನ್ನು ತಂದಿದೆ. ಅವರು ಇದ್ದಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಗಳನ್ನು ರೂಪಿಸಬಹುದಾದ ಆಗಿತ್ತು. ಮತ್ತು ಶಿವಪುರದ ಗ್ಯಾದೋಲ್ಪಲ್ಲಿ ಆ ಭಾಗದಲ್ಲಿ ಇವತ್ತು ಸಿಲ್ಕಲ್ನೇರ್ಪು ಹೋಬಳಿಯಲ್ಲಿ ಕೂಡ ಅವರ ಆ ಭಾಗದಲ್ಲಿ ಕೂಡ ಅವರ ನೆನಪನ್ನು ಇವತ್ತು ನೆನೆಸ್ತಕ್ಕಂಥದ್ದು ಆಗ್ತಾ ಇದೆ. ಇದು ಇವತ್ತಿನ ಈ ಕ್ಷೇತ್ರದಲ್ಲಿ ಇವತ್ತು ತುಂಬಲಾರದಂಥ ನಷ್ಟ ಆಗಿದೆ ಅಂತ ಅವರು ಇರಬೇಕಾದಂಥವ್ರು ಇವತ್ತು ನಮ್ಮ ಜೊತೆಗೆ ಇಲ್ಲದೆ ಇರ್ತಕ್ಕಂಥದ್ದು. ಈ ಮೂಲಕ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಾವು ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸುತ್ತೇವೆ.
ಅಣ್ಣ, ಅಂತ್ಯಕ್ರಿಯೆ ಬಗ್ಗೆ.
ಅವರು ಅಂತ್ಯಕ್ರಿಯೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಫ್ಯಾಮಿಲಿ ಮೆಂಬರ್ಸು ಇವತ್ತು ಲಂಡನ್ನಲ್ಲಿ ಇರುವುದರಿಂದ ಅವರು ಇವತ್ತು ಅವರ ಮೃತದೇಹವನ್ನು ಬೆಂಗಳೂರಿನ MS Ramaiah ಆಸ್ಪತ್ರೆಗೆ ಇವತ್ತು ಶಿಫ್ಟ್ ಮಾಡಿದ್ದಾರೆ. ಅವರು ಬಂದ ನಂತರ, ಫ್ಯಾಮಿಲಿ ಅವರು ಬಂದ ನಂತರ ಅವರು ಎಲ್ಲಿ ಅವರನ್ನು ಅಂತ್ಯಕ್ರಿಯೆಯನ್ನು ಮಾಡ್ತಾರೆ ಅನ್ನೋದು ಅವರು ತಂತ್ರ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಅವ್ರ ತಂದೆಯವರು. ಇವರು ಲಂಡನ್ನಲ್ಲಿ ಡಾಕ್ಟರ್ ಆಗಿದ್ದರು. ಅವರು ವಿದ್ಯಾರ್ಥಿ ದಶೆಯಿಂದಲೇ ಸ್ವಲ್ಪ ಹೋರಾಟದ ಕಿಚ್ಚಿಯನ್ನು ಅವರಲ್ಲಿತ್ತು. ಅದಾದ ನಂತರದಲ್ಲಿ ಅವರು ಲಂಡನ್ನಲ್ಲಿದ್ದ ಸಂದರ್ಭದಲ್ಲಿ GV Sriram Reddy ಶಾಶ್ವತ ನೀರಾವರಿ ನಮ್ಮ ಚಿಕ್ಕಬಳ್ಳಾಪುರ ಅವಿಭಾಜಿತ ಜಿಲ್ಲೆ ಚಿಕ್ಕಬಳ್ಳಾಪುರದಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಅವರು ಲಂಡನ್ನಿಂದಲೇ ಹಲವಾರು ಅವರ ಸಂದೇಶಗಳನ್ನು ನಮಗೆ ಕಳಿಸ್ತಿದ್ರು.
ತದನಂತರದಲ್ಲಿ ನಮ್ಮ ಜಿಲ್ಲೆಯ ಸಪ್ರೇಟ್ ಆದಂಥ ಸಂದರ್ಭದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಆದಂಥ ಸಂದರ್ಭದಲ್ಲಿ ಅವರು ಕೂಡ ನಾನು ಶಾಶ್ವತ ನೀರಾವರಿ ಹೋರಾಟದಲ್ಲಿ ನಾನು ಭಾಗಿಯಾಗ್ತೇನೆ ಅಂತ ನಮ್ಮ ಜೊತೆಗೆಲ್ಲ ಸೇರಿಕೊಂಡು ನಾವೆಲ್ಲ ದೊಡ್ಡ ಮಟ್ಟದ ಸಮಾವೇಶಗಳನ್ನು ರೂಪ ಮಾಡಿ ಅವರು ಎಲ್ಲ ಅಧಿಕಾರಿಗಳ ಜೊತೆ ಎಲ್ಲ ಕೂಡ ಚರ್ಚೆ ಮಾಡಿ ಅವ್ರದ್ದೇ ಆದಂಥ ಲಿಖಿತಪೂರ್ವಕವಾದಂಥ ನೀರಾವರಿ ಯೋಜನೆಗಳನ್ನು ಯಾವ ರೀತಿ ಇರಬಹುದು ಅಂತೇಳಿ ಅವರ ಅಭಿಪ್ರಾಯಗಳನ್ನು ಮಂಡಿಸಿದರು. ಅದು ಶಾಶ್ವತ ನೀರಾವರಿ ಎತ್ತಿನ ಹೊಳೆ ಆಗಿರ್ಬೋದು, ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಆ ಸಣ್ಣ ಭಿನ್ನ ಅಭಿಪ್ರಾಯಗಳು, ಹೋರಾಟದ ಮಧ್ಯದಲ್ಲಿ ಭಿನ್ನ ಅಭಿಪ್ರಾಯಗಳು ಪ್ರಾರಂಭ ಆಯಿತು. ಪ್ರಾರಂಭ ಆದರೂ ಕೂಡ ಅವರು ಹಿನ್ನೆಲೆ ಏನಿತ್ತು ಅಂತ ಹೇಳಿದ್ರೆ, ಯಾವುದೇ ರೀತಿಯಲ್ಲಿ ನಮ್ಮ ಜಿಲ್ಲೆಗೆ ಶಾಶ್ವತ ನೀರಾವರಿ ಬೇಕು ಅಂತ ದೃಷ್ಟಿಯಿಂದ ಅವ್ರದ್ದಿತ್ತು. ಮತ್ತು ಈಗೇನು KC ವ್ಯಾಲಿಯನ್ನು ಏನು ಬರ್ತಾ ಇತ್ತು ಅದನ್ನು ವಿರೋಧ ಮಾಡ್ತಿದ್ರು ಅವರು ಕೂಡ. ಯಾಕಂದರೆ ಯೋಗ್ಯವಾದಂಥ ನೀರೆಲ್ಲ ಆರೋಗ್ಯಕ್ಕೆ, ಅದು ಶಾಶ್ವತ ನೀರಾವರಿಯನ್ನೇ ಬರಬೇಕು ನಮ್ಮ ಜಿಲ್ಲೆಗೆ ಅಂತೇಳಿ ಕೂಡ ಅವರು ಇದ್ದರು. ಒಟ್ಟಿನಲ್ಲಿ ಶಾಶ್ವತ ನೀರಾವರಿ ಯೋಜನೆಯನ್ನು ಬಲಿಷ್ಠವಾಗಿ ಕಟ್ಟಲಿಕ್ಕೆ ಕೂಡ ಅಧಿಕಾರಿಗಳ ಜೊತೆ, ಸರ್ಕಾರದ ಜೊತೆ ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ಮಾತುಕತೆಯನ್ನು ಮಾಡಿರ್ತಕ್ಕಂಥದ್ದು ಉದಾಹರಣೆಗಳು ಇವತ್ತು ಇದೆ. ಅವತ್ತು ನೀರಾವರಿ ಮಂತ್ರಿಗಳ ಜೊತೆ, ಮುಖ್ಯಮಂತ್ರಿ ಜೊತೆ ಈ ರೀತಿ ಅವರ ಸಂಪರ್ಕ ಕೂಡ ಇತ್ತು. ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀರಾವರಿ ಹೋರಾಟ ಸ್ಥಗಿತ ಆಗಿರುವುದರಿಂದ ಆದರೂ ಕೂಡ ಅವರ ಲಿಖಿತ ಒಂದು ಬರವಣಿಗೆ ನಿರಂತರವಾಗಿ ಇತ್ತು ನೀರಾವರಿ ಬಗ್ಗೆ, ಮತ್ತು ಈ ಕ್ಷೇತ್ರದ ಜನತೆಯ ಕಾಳಜಿ ಬಗ್ಗೆ, ಜನತೆಯ ಸಮಸ್ಯೆಗಳ ಬಗ್ಗೆ, ಅವರ ಮತ್ತು ಇಲ್ಲಿನ ಕ್ಷೇತ್ರದಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಆ ಜನಪ್ರತಿನಿಧಿಗಳು ಯಾವ ರೀತಿ ಕಾರಣ, ಅವ್ರ ಜವಾಬ್ದಾರಿ ಏನು ಅಂತೇಳಿ ಕೂಡ ಅವ್ರ ಮೇಲೆ ಅವರನ್ನು ಬರೀತಾ ಇದ್ದರು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಜನತೆಗೆ ಮತ್ತು ನೀರಾವರಿ ಹೋರಾಟಕ್ಕೆ ಅವರು ಕೊಡ್ತಕ್ಕಂಥ ಕೊಡುಗೆ ಕೂಡ ಇವತ್ತು ನಷ್ಟ ಆಗಿದೆ. ಹಾಗಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಅವರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ನಾವು ಈ ಮೂಲಕ ಅರ್ಪಿಸ್ತೀವಿ.
ಫೋನ್ ಮಾಡು ಡೈರೆಕ್ಟ್ ನಮ್ಮ ಮನೆಯಿಂದ.